ಗಂಡ ಬೇಡವಾದ ಪ್ರಿಯಕರ ಬೇಕಾದ. ಗಂಡನ ಸರ್ವಸ್ವವನ್ನು ದೋಚಿದ ಕಿಲಾಡಿ ಹೆಂಡತಿ. ಯಾವುದಕ್ಕೂ ಕಮ್ಮಿ ಮಾಡದ ಗಂಡ, ಇಬ್ಬರು ಮುದ್ದಿನ ಮಕ್ಕಳು, ಹೆಂಡತಿ ಹೆಸರಲ್ಲೇ ಆಸ್ತಿಯನ್ನು ಮಾಡಿಟ್ಟಿದ್ದ ಪತಿರಾಯ ಈಗ ಆತನನ್ನು ಬಿಟ್ಟು ಇನ್ನೊಬ್ಬನ ಜೊತೆ ಪರಾರಿಯಾಗಿದ್ದಾಳೆ ಇಲ್ಲೋರ್ವ ಚಾಲಾಕಿ ಮಹಿಳೆ. ಬೆಳಗಾವಿ ಜಿಲ್ಲೆಯ ಮಾರಿಹಾಳದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಆಸಿಫ್ ಸೈಯದ್ ಮತ್ತು ಮಾಸಾಬಿ ಕೆಲ ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಎರಡು ಮುದ್ದಿನ ಮಕ್ಕಳ ಜೊತೆ ಸುಂದರವಾದ ಸಂಸಾರವಾಗಿತ್ತು. ಇವರ ನಡುವೆ ಬಂದವನೇ ಆಸಿಫ್ನ ಗೆಳೆಯ ಬಸವರಾಜ್. ಆಸಿಫ್ ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದ. ಬಸವರಾಜ್ ಸೀತಿಮನಿ ಆಸಿಫ್ನ ಕ್ಲೋಸ್ ಫ್ರೆಂಡ್. ಆಗಾಗ ಮನೆಗೆ ಕೂಡ ಬರ್ತಾ ಇದ್ನಂತೆ. ಆದ್ರೆ ತನ್ನ ಹೆಂಡತಿ ಆತನ ಬಲೆಗೆ ಬಿದ್ದಿದ್ದು ಪಾಪ ಮುಗ್ಧ ಆಸಿಫ್ಗೆ ಗೊತ್ತೇ ಆಗಿಲ್ಲ. ಯಾವಾಗ ಬಸವರಾಜ್ ಜೊತೆ ಪರಾರಿಯಾಗಿದ್ಲೋ ಆಗ್ಲೇ ನೋಡಿ ಸ್ನೇಹಿತ ಮತ್ತು ಹೆಂಡತಿಯ ಮೋಸದಾಟ ಬಟಾ ಬಯಲಾಗಿದೆ.
ಮೋಸಗಾತಿಯೇ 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 ಮೋಸಗಾತಿಯೇ.
ಗಂಡ ಆಕೆಯ ಪತ್ನಿ ಮಾಸಾಬಿ ಹೆಸರಲ್ಲಿ ಸೈಟ್ ತಗೊಂಡಿದ್ದ, ಕಾರ್ ಖರೀದಿ ಮಾಡಿದ್ದ, ಅಲ್ಲದೆ ಕಷ್ಟಪಟ್ಟು ದುಡಿದು ಹಣ ಚಿನ್ನ ಗಳಿಸಿದ್ದ. ಅದೆಲ್ಲವನ್ನು ತೆಗೆದುಕೊಂಡು ಪ್ರಿಯಕರ ಬಸವರಾಜ್ ಜೊತೆ ಪರಾರಿಯಾಗಿದ್ದಾಳೆ. ಇನ್ನು ಪರಾರಿಯಾಗುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿವೆ.
ನನ್ನ ಮನ್ಯಾಗಿಂದ್ರಿ ನನ್ನ ಜೀವನದ ಸಂಬಂಧ, ನನ್ನ ಬಾಳೆ ಸಂಬಂಧ ನಾ ಐದು ಲಕ್ಷ ರೂಪಾಯಿ ಇಟ್ಟೇನ್ರಿ ಕ್ಯಾಶ್ ಮನ್ಯಾಗ. ಅದನ್ನೂ ತೊಗೊಂಡು ಹೋಗ್ಯಾಳ್ರಿ. ಆರು ತೊಲಿ ಆರೂವರೆ ತೊಲಿ ಬಂಗಾರ ಐತ್ರಿ ನನ್ನ ಮನ್ಯಾಗ ರೀ, ಅದನ್ನೂ ತೊಗೊಂಡು ರೀ. ಮತ್ತು ನಂದಗಡ ನಂದಗಡ ನನ್ನ ಪ್ರಾಪರ್ ಊರು ರೀ. ಆ ನಂದಗಡ್ನ್ಯಾಗ ಒಂದು ಜಾಗ ತೊಗೊಂಡೇನ್ರಿ ನಾ. ಒಂದು ಗುಂಟೆ ಜಾಗ ಐತ್ರಿ ನಂದಲ್ಲಿ. ಆ ಜಾಗ ಆಕಿನ ಹೆಸರ್ಲೇನ ಐತ್ರಿ. ಯಾಕಂದ್ರೆ ನಾ ಡ್ರೈವರ್ ಕೆಲಸ ಮಾಡ್ತೇನೆ ರೀ ಸರ್, ಗಾಡಿ ಮೇಲೆ ಹೋಗ್ತೇನೆ ರೀ. ನಂದು ಭರೋಸೆ ಇರಂಗಿಲ್ಲ ಅಂತ ಕೆಲಸ ಆಕಿ ಬಟ್ ಹುಡುಗರು ಇರ್ತಾವ ಕೆಲಸ. ನಾ ಆ ಲೆಕ್ಕದ್ಲೆ ಆಕಿನ ಮ್ಯಾ ಆಕಿನ ಹೆಸ್ರ ಮೇಲೆ ಇಟ್ಟೀನಿ ರೀ ಸರ್ ಎಲ್ಲ. ಒಂದು ಜಾಗ ಆಕಿನ ಹೆಸ್ರ ಮೇಲೆ ಐತ್ರಿ.
ಹೆಂಡತಿ ಮಕ್ಕಳು ಎಲ್ಲ ತಾನು ಮಾಡಿಟ್ಟ ಆಸ್ತಿ ಅಂತಸ್ತಿನ ಜೊತೆ ತನ್ನೆಲ್ಲ ಕನಸುಗಳನ್ನ ಹಾಳು ಮಾಡಿ ಹೋದ್ಲು ಅಂತ ಗಂಡ ಇದೀಗ ಕಂಗಾಲಾಗಿದ್ದಾನೆ. ಬಸವರಾಜ್ ಸೀತಿಮನಿ ಮೇಲೆ ಕಿಡ್ನಾಪ್ ಕೇಸ್ ದಾಖಲಿಸಿದ್ದಾನೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.